ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಚುರುಮರಿ ಮಾಡುತ್ತಿದ್ದೇವೆ. ಅದಕ್ಕೆ ಯಾವ ಪದಾರ್ಥ ಬೇಕು ನೋಡೋಣ ಬನ್ನಿ. ಮೊದಲು ಚುರುಮರಿ ತಗೊಳ್ಳಬೇಕು. ಎಷ್ಟು ಬೇಕೋ ಅಷ್ಟು ತಗೊಳ್ಬೋದು. ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಕರಿಬೇವು, ಪುಟಾಣಿ, ಶೇಂಗಾ, ಆಮೇಲೆ ಖಾರ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಗ್ಯಾಸ್ ಹಚ್ಚಿಕೊಂಡು ಪಾತ್ರೆ ಇಡಿ. ಎಣ್ಣೆ ಹಾಕಿ ಅದಕ್ಕೆ. ಮೊದಲು ಸಾಸಿವೆ, ಜೀರಿಗೆ, ಆನಂತರ ಬೆಳ್ಳುಳ್ಳಿ, ಆದ ಮೇಲೆ ಕರಿಬೇವು, ಪುಟಾಣಿ, ಈಗ ಶೇಂಗಾ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅರಿಶಿಣ ಹಾಕಿಕೊಳ್ಳಿ. ಎಲ್ಲವೂ ಎಣ್ಣೆಯಲ್ಲಿ ಚೆನ್ನಾಗಿ ಕರಿದುಕೊಳ್ಳಬೇಕು. ಈಗ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಒಗ್ಗರಣೆಯನ್ನು ಚುರುಮುರಿಯಲ್ಲಿ ಹಾಕಿಕೊಳ್ಳಿ. ಚೆನ್ನಾಗಿ ಕಲಿಸಿಕೊಳ್ಳಿ. ನೋಡಿ, ನಮ್ಮ ಚುರುಮರಿ ರೆಡಿ.